ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ನಾವಿವಾಗ ಪುಷ್ಪಗಿರಿ ಬೆಟ್ಟದಲ್ಲಿದ್ದೀವಿ. ಹಳೇಬೀಡಿಂದ ಮೂರು ಕಿಲೋಮೀಟರ್ ಆಗುತ್ತೆ. ಇದು ಬಂದು ದೇವಸ್ಥಾನದ ಎಂಟ್ರೆನ್ಸು, ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆ ಇಲ್ಲಿ. ಇಲ್ಲಿಂದ ಇದನ್ನ ನೋಡ್ಕೊಂಡು ನೆಕ್ಸ್ಟು ಆದಿಯೋಗಿ ಸ್ಟ್ಯಾಚು ಇದೆ, ಆ ಕಡೆಗೆ ಹೋಗ್ಬೇಕು. ಇದ್ರ ಆಪೋಸಿಟಲ್ಲೇ ಇದೆ ಆದಿಯೋಗಿ ಸ್ಟ್ಯಾಚು. ಇಲ್ಲಿಂದ ಒಳಗಡೆ ಬಿಡಲ್ಲ ವೀಡಿಯೋ ಮಾಡೋಕ್ಕೆ ದೇವಸ್ಥಾನದ್ದು. ಸೊ ಹಾಗಾಗಿ ಇಲ್ಲಿಂದ ಹೋಗೋದು ಒಳಗಡೆಗೆ. ಸೊ ಇದು ಬಂದ್ಬಿಟ್ಟು ಹಿಂಗಿದೆ ವಾಕಬಲ್ ಡಿಸ್ಟೆನ್ಸು. ಅಲ್ಲಿ ಮೇಲ್ಗಡೆ ಕಾಣ್ತಿದೆಯಲ್ಲ, ಅಲ್ಲಿ ಒಂದು ಅಜ್ಜಯ್ಯನ ಗದ್ದುಗೆ ಅಂತ ಮಾಡಿದ್ದಾರೆ. ಅದಾದ ನಂತರ ಹಿಂಗೆ ಸ್ಟ್ರೈಟ್ ಹೋಗ್ಬೇಕು. ಇಲ್ಲಿಂದ ಒಂದು ಮೆಟ್ಲಿದೆ ಮೇಲ್ಗಡೆ ಹತ್ತು ಹೋಗೋಕ್ಕೆ. ಆ ಮೆಟ್ಲು ಹೋದರೆ ಇಲ್ಲೊಂದು ಕಲ್ಯಾಣ ಮಂಟಪ ಕೂಡ ಇದೆ. ಇಲ್ಲೇನೋ ಫಂಕ್ಷನ್ ನಡೀತೈತೆ ಅವತ್ತು, ಹಂಗಾಗಿ ಇಲ್ಲೊಂದು ಸ್ಟ್ಯಾಚು ಇರೋದ್ರಿಂದ ಇದು ನೋಡ್ಕೊಂಬಿಟ್ಟು ಹೋಗೋಣ ಅಂತ ಬಂದ್ವಿ. ಸೊ ಇದು ಕೂಡ ಚೆನ್ನಾಗಿದೆ ಇಲ್ಲೆಲ್ಲ. ಇದಾದ ನಂತರ ನೆಕ್ಸ್ಟ್ ಬಂದು ಇಲ್ಲಿ ಮೇಲ್ಗಡೆ ಹತ್ತಿದ್ವಿ. ಮೇಲ್ಗಡೆ ಬಂದು ಈ ಥರ ಇರುತ್ತೆ ಮೇಲ್ಗಡೆ. ಮೇಲ್ಗಡೆ ಹತ್ತು ಬಂದರೆ ಡೈರೆಕ್ಟಾಗಿ ನಮಗೆ ಆದಿಯೋಗಿ ಕಾಣಿಸ್ತಾರೆ. ಸೊ ಇಲ್ಲಿ ನೋಡಿದ್ಮೇಲೆ ನೆಕ್ಸ್ಟು ಈ ಕಡೆ ತಿರುಗಿದ್ರೆ ಇಲ್ಲಿ ಗದ್ದುಗೆ ಮೇಲ್ಗಡೆ ಅಜ್ಜಯ್ಯನ ಗದ್ದುಗೆ ಅನ್ನೋ ದೇವಸ್ಥಾನ ಒಂದಿದೆ. ಸೊ ಇದು ಬಂದು ವಿ ವಿ ಥರ ಇರುತ್ತೆ. ಇದು ಆ ಕಡೆ ಈ ಕಡೆ ಕಾಣ್ತಿದೆ ಇಲ್ಲಿ ಚಿಕ್ಕ ಚಿಕ್ಕದು, ಇದು ಲಿಂಗಗಳು, ಶಿವನ ಲಿಂಗಗಳು ಇಟ್ಟಿದ್ದಾರೆ ಇಲ್ಲಿ. ಎಲ್ಲ ರೀತಿಯ ಶಿವನ ಲಿಂಗಗಳು ಈ ಕಡೆ ಒಂದೊಂದಾಗಿ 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 ಇಟ್ಟಿದ್ದಾರೆ. ಸೊ ಅದು ಬಿಟ್ಟರೆ ನೆಕ್ಸ್ಟ್ ಇನ್ನು ಒಳಗಡೆ ಹೋದರೆ ಒಳಗಡೆ ಅಲ್ಲಿ ಫೋಟೋಗೆ ಅಲೋ ಇಲ್ಲ, ಅಲ್ಲಿ ಸ್ವಾಮೀಜಿಗಳಿರ್ತಾರೆ. ಅದಾದ ನಂತರ ನೆಕ್ಸ್ಟ್ ಈ ಕಡೆ ಸೈಡಲ್ಲಿರೋ ಎಲ್ಲ ಗುರುಗಳು, ಎಲ್ಲ ಗುರುಗಳದ್ದು ಒಂದು ಸ್ಟ್ಯಾಚು ಮಾಡಿದ್ದಾರೆ. ಗುರುಗಳು ಸುತ್ತ ಪೂರ್ತಿ ಈ ದೇವಸ್ಥಾನ ಪೂರ್ತಿ ಗುರುಗಳ ಸ್ಟ್ಯಾಚುಗಳಿದೆ. ಸೊ ಈ ಥರ ಇರುತ್ತೆ ಇದು ಸ್ಟ್ಯಾಚುಸ್ಗಳೆಲ್ಲ. ಒಂದು ರೌಂಡ್ ಫುಲ್ ಇದೆ. ಶಿವಕುಮಾರ ಸ್ವಾಮೀಜಿ ಮತ್ತು ಸುಮಾರು ಎಲ್ಲರೂ ಎಲ್ಲ ಸ್ವಾಮೀಜಿಗಳದ್ದು ಸ್ಟ್ಯಾಚುಗಳು ಕೂಡ ಇಲ್ಲಿದೆ.
ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ tata, good bye, see you.